6ನೇ ತರಗತಿವಿಜ್ಞಾನಕುತೂಹಲ ಅಧ್ಯಾಯ-4 ಕಾಂತಗಳ ಅನ್ವೇಷಣೆ. ಇಲ್ಲೊಂದು ಕತೆ ಇದೆ, ಓದಿ ಚೆನ್ನಾಗಿದೆ. ಹಿಂದ ಕಾಂತಗಳನ್ನು ಎಲ್ಲೆಲ್ಲಿ ಬಳಸ್ತಾ ಇದ್ರು ಅನ್ನೋ ಪರಿಕಲ್ಪನೆಯನ್ನು ಕೊಡುತ್ತಾ ನೋಡ್ರಿ. ಅಂದ್ರ ಕಾಂತೀಯ ದಿಕ್ಸೂಚಿ ಇಲ್ಲಿ ಐತಲ್ಲ, ಕಾಂತೀಯ ದಿಕ್ಸೂಚಿ. ಆ ಕಥೆಯೊಳಗ ಕಾಂತೀಯ ದಿಕ್ಸೂಚಿಯ ಬಗ್ಗೆ ಉಲ್ಲೇಖ ಮಾಡ್ತಾರ. ಇನ್ನ ಪರ್ಸ್ಗಳನ್ನ ಮತ್ತು ಪೆನ್ಸಿಲ್ ಬಾಕ್ಸ್ ಗಳನ್ನ ಮುಚ್ಚಲು ಕಾಂತಗಳನ್ನ ಬಳಸುವುದನ್ನ ರೇಷ್ಮಾ ನೋಡಿದ್ದಳು. ಪರ್ಸು ಮತ್ತು ಪೆನ್ಸಿಲ್ ಬಾಕ್ಸ್ ಮುಚ್ಚಾಕ ನೀವು ನೋಡಿಲ್ಲ ಅಂದ್ರೆ ನಿಮ್ ಪೆನ್ಸಿಲ್ ಬಾಕ್ಸ್ ಮುಚ್ತಿರಲ್ಲ, ಅಲ್ಲಿ ಕಾಂತವನ್ನ ಇನ್ನೂವರೆಗೆ ಅಬ್ಸರ್ವ್ ಮಾಡಿಲ್ಲ ಅಂದ್ರೆ ಒಂದ್ಸರಿ ಅಬ್ಸರ್ವ್ ಮಾಡಿ ಐತ ಏನಿಲ್ಲ ಅಂತ. ಅವಳ ಶಾಲೆಯಲ್ಲಿ ಬರೆಯಲು ಬಳಸುತ್ತಿದ್ದ ಬೋರ್ಡ್ಗೆ ಡಸ್ಟರ್ ಅಂಟುವಂತೆ ಮಾಡಲು ಕಾಂತವನ್ನ ಬಳಸುತ್ತಿದ್ದುದನ್ನ ನೋಡಿದ್ದಳು. ಆದರೆ ಅವಳು ಅವುಗಳನ್ನ ಎಚ್ಚರಿಕೆಯಿಂದ ಗಮನಿಸಿರಲಿಲ್ಲ. ಬಹಳಷ್ಟು ಜನ ಎಚ್ಚರಿಕೆಯಿಂದ ನೋಡಿರಲ್ಲ, ಅದ್ ಯಾಕೆ ಅಂಟ್ಕೊಳ್ಳುತ್ತಾ ಯಾಕೆ ಅಂಟ್ಕೊಳ್ಳುತ್ತಾ ಅಂತ. ಈಗ ಅವಳಿಗೆ ಕಾಂತಗಳು ಮತ್ತು ದಿಕ್ಸೂಚಿಗಳ ಬಗ್ಗೆ ಇನ್ನೂ ಹೆಚ್ಚಿನ ಕಲಿಯುವ ಕುತೂಹಲ ಉಂಟಾಯಿತು. ವಿಜ್ಞಾನ ಬುಕ್ ಹೆಸರ ಕುತೂಹಲ, ಅವಳಿಗೂ ಕುತೂಹಲ ಉಂಟಾಯಿತು. ನೋಡ್ರಿ, ಕಾಂತವನ್ನ ಬಳಸುವ ಒಂದಿಷ್ಟು ಉಪಕರಣಗಳನ್ನು ನೋಡ್ರಿ. ಡಸ್ಟ್ನೊಳಗ್ ಬಳಸ್ತಾರ, ಇಲ್ಲೇ ಪಿನ್ ಇಡ್ತೀವಲ್ಲ ಅದ್ರೊಳಗ್ ಬಳಸ್ತಾರ, ಅವು ಅಂಟ್ಕೊಳ್ತಾವ ಅಲ್ಲೇ. ನೆಕ್ಸ್ಟ್ ಮೊಬೈಲ್ ಫೋನ್ ಕವರ್ದೊಳಗ್ ಬಳಸ್ತಾರ. ಇದು ಕಂಪಾಸ್ ಬಾಕ್ಸ್, ಬೀರು, ಫ್ರಿಡ್ಜ್, ಇಲ್ಲೆಲ್ಲ ಅಯಸ್ಕಾಂತಗಳನ್ನ ಹೊಂದಿರುವ ಇವು ಕೆಲವು ಸಾಮಾನ್ಯ ವಸ್ತುಗಳು ಇವು. ಹಿಂದಿನ ಕಾಲದಲ್ಲಿ ನಾವಿಕರು ಬಳಸುತ್ತಿದ್ದ ದಿಕ್ಸೂಚಿಯು ಲೋಡ್ಸ್ಟೋನ್ ಎಂದು ಕರೆಯಲ್ಪಡುವ ಸ್ವಾಭಾವಿಕವಾಗಿ ದೊರೆಯುವ ಕಾಂತ ಆಗಿತ್ತು. ಕಾಲಕ್ರಮೇಣ ಜನರು ಕಾಂತಗಳನ್ನ ಕಬ್ಬಿಣದಿಂದಲೂ ತಯಾರಿಸಬಹುದೆಂದು ಕಂಡುಕೊಂಡರು. ನಾವು ಈಗ ವಿವಿಧ ವಸ್ತುಗಳನ್ನ ತಯಾರಿಸಲ್ಪಟ್ಟ ಕಾಂತಗಳನ್ನ ಹೊಂದಿದ್ದೇವೆ. ಇನ್ನ ಮತ್ ಶಾಲೆಯಲ್ಲಿ ಎಲ್ಲೆಲ್ಲಿ ಬಳಸ್ತಾರ ಅಂತಂದ್ರ ನೋಡ್ರಿ, ಶಾಲೆಯ ಪ್ರಯೋಗಾಲಯ, ಪೆನ್ಸಿಲ್ ಬಾಕ್ಸ್, ಸ್ಟಿಕ್ಕರ್ ಹಾಗೂ ಗೊಂಬೆಗಳಲ್ಲಿ ಕೃತಕ ಕಾಂತಗಳನ್ನ ಬಳಸುತ್ತಾರೆ.
ಕಾಂತಗಳು ವಿವಿಧ ಆಕಾರದಲ್ಲಿರಬಹುದು. ಈಗ ಯಾವ್ಯಾವ ಆಕಾರ ಅಂತ ನೋಡ್ರಿ, ಇಲ್ಲಿ ಒಂದಿಷ್ಟು ಉದಾಹರಣೆಯನ್ನ ಕೊಟ್ರ. ದಂಡಕಾಂತ ಅಂತಾರೆ ಇದಕ್ಕ. ಇದು ದಂಡಕಾಂತ. ಇದು ಯು ಆಕಾರದ ಕಾಂತ, ಇದಕ್ಕ ಯು ಆಕಾರದ ಕಾಂತ ಅಂತ ಹೇಳ್ತಾರ. ಇನ್ನೊಂದ್ ಹೆಸರು ಕುದುರೆ ಲಾಳ ಕಾಂತ. ಕುದುರೆಗೆ ನಾಲ್ ಕಟ್ತಾರಲ್ಲ, ಈ ಆಕಾರದೊಳಗೆ ಇರುತ್ತ. ಕುದುರೆಗೆ ಆತು ಎತ್ತಿಗೆ ಆತು ನೋವು ಆಗ್ಬಾರ್ದು ಅನ್ನೋದಕ್ಕ ನಾಲ್ ಕಟ್ತಾರ, ನಾಲ್ ಅಂತ ಅಂತಂದು ಅದು ಈ ಆಕಾರದೊಳಗ ಇರುತ್ತ. ಕುದುರೆ ಲಾಳ ಕಾಂತ ಅಂತ ಹಿಂದ್ ಕರೀತಿದ್ರು, ಈಗ ಯು ಆಕಾರದ ಕಾಂತ. ಈಗ ಎತ್ತು ಅವೆಲ್ಲ ಸ್ವಲ್ಪ ಕಡಿಮೆ ಆಗ್ತಾ ಇದಾವಲ್ಲ, ಅದಕ್ಕ ಜನರಿಗೆ ಬಹಳ ಸಮೀಪದ ವರ್ಡ್ ಯೂಸ್ ಮಾಡ್ಬೇಕು ಅಂತ ಯು ಆಕಾರದ ಕಾಂತ ಅಂತ ಕೊಟ್ರ. ಇದು ಉಂಗುರ ಆಕಾರದ ಕಾಂತ, ರಿಂಗ್ ಶೇಪ್ ಮ್ಯಾಗ್ನೆಟ್ ಅಂತ ಹೇಳ್ತಾರೆ ಇದಕ್ಕ. ಕಾಂತಗಳು ಕೆಲವೇ ಸಾಮಗ್ರಿಗಳಿಂದ ತಯಾರಿಸಿದ ವಸ್ತುಗಳಿಗೆ ಮಾತ್ರ ಅಂಟಿಕೊಳ್ಳುತ್ತವೆಯೇ? ಹೌದು, ಅವು ಅಯಸ್ಕಾಂತೀಯ, ಕಾಂತೀಯ ವಸ್ತು, ಅಕಾಂತೀಯ ವಸ್ತು ಅಂತ ಬರ್ತವು. ಮುಂದ ನೋಡೋಣ. ಕಾಂತಗಳು ಕಾಂತೀಯ ವಸ್ತುಗಳಿಗೆ ಮಾತ್ರ ಅಂಟ್ಕೊಳ್ತಾವು. ಇಲ್ಲ ಐತ್ ನೋಡ್ರಿ, ಇದು ಮರದ ವಸ್ತು ಅಂಟ್ಕೊಳ್ಳಲ್ಲ, ಕಬ್ಬಿಣದ ವಸ್ತು ಅಂಟ್ಕೊಳ್ಳುತ್ತಾ. ಇದು ಸೋಪು ಅಂಟ್ಕೊಳ್ಳಲ್ಲ, ಇದಕ್ಕೆ ಅಂಟ್ಕೊಳ್ಳುತ್ತಾ. ಇದು ಕಬ್ಬಿಣದ ವಸ್ತು. ಇದು ತಾಮ್ರಕ್ಕ ಬೀಗದ ಕೈಗೆ ಅಂಟ್ಕೊಳ್ಳುತ್ತಾ, ಇದು ಕಬ್ಬಿಣದ ವಸ್ತು, ಇದಕ್ಕೆ ಅಂಟ್ಕೊಳ್ಳುತ್ತಾ. ಅಂದ್ರೆ ಕಬ್ಬಿಣದ ವಸ್ತುವಿಗೆ ಅಂಟ್ಕೊಳ್ಳುತ್ತಾ, ಪ್ಲಾಸ್ಟಿಕ್ ಅಂಟಲ್ಲ. ಇದು ಕಬ್ಬಿಣದ ವಸ್ತು ಅಂಟ್ಕೊಳ್ಳುತ್ತಾ. ಇಲ್ಲಿ ನೋಡ್ರಿ, ಇದು ಬೀರು ಇಲ್ಲಿ ಅಂಟ್ಕೊಳ್ಳುತ್ತಾ, ಇಲ್ಲೇ ಅಂಟಲ್ಲ, ಇಲ್ಲಿ ಅಂಟ್ಕೊಳ್ಳುತ್ತಾ. ನೋಡ್ರಿ, ಕ್ಯಾಂಡಲ್ ಇದು ಇಲ್ಲಿ ಅಂಟ್ಕೊಳ್ಳಲ್ಲ. ಇದು ಕಬ್ಬಿಣದಾಗಿದ್ರೆ ಅಂಟ್ಕೊಳ್ಳುತ್ತಾ, ಪ್ಲಾಸ್ಟಿಕ್ ದಾಗಿದ್ರೆ ಅಂಟ್ಕೊಳ್ಳಲ್ಲ. ಇಲ್ಲಿ ಹಿಂದಿನ ಭಾಗಕ್ಕೆ ಅಂಟ್ಕೊಳ್ಳುತ್ತಾ, ಪೆನ್ಸಿಲ್ಗೆ ಅಂಟಲ್ಲ, ಕರ್ಚಿಪ್ಗೆ ಅಂಟಲ್ಲ. ಇದು ಪ್ಲಾಸ್ಟಿಕ್ ಭಾಗಕ್ಕೆ ಅಂಟಲ್ಲ, ಕಬ್ಬಿಣದ ಭಾಗಕ್ಕೆ ಅಂಟುತ್ತ. ಅಂದ್ರ ಕಾಂತದಿಂದ ಆಕರ್ಷಿಸಲ್ಪಡುವ ವಸ್ತುಗಳನ್ನ ಗುರುತಿಸೈತಿ ಈಗ. ಅದ ಗುರುತಿಸಿವಲ್ಲ ಅವನ್ನೆಲ್ಲ ಇಲ್ಲಿ ಬರೀರಿ ಅಬ್ಸರ್ವೇಷನ್. ನೆಕ್ಸ್ಟ್ ಈಗ ನೋಡ್ರಿ, ಕಾಂತದಿಂದ ಆಕರ್ಷಿಸಲ್ಪಡುವ ವಸ್ತುಗಳನ್ನ, ಕಾಂತದಿಂದ ಆಕರ್ಷಿಸಲ್ಪಡುವ ವಸ್ತುಗಳನ್ನ ಕಾಂತೀಯ ವಸ್ತುಗಳು ಎಂದು ಕರೆಯುವರು.
ಉದಾಹರಣೆಯಾಗಿ ಕಬ್ಬಿಣವು ಒಂದು ಕಾಂತೀಯ ವಸ್ತುವಾಗಿದೆ. ಕಬ್ಬಿಣ ಕಾಂತೀಯ ವಸ್ತು. ನಿಕೆಲ್ ಮತ್ತು ಕೋಬಾಲ್ಟ್ಗಳು ಸಹ ಕಾಂತೀಯ ವಸ್ತುಗಳೇ. ಅಷ್ಟೇ ಅಲ್ಲದೆ ಇತರೆ ಲೋಹಗಳೊಂದಿಗೆ ಸೇರಿಸಿ ಮಾಡಿದ ವಸ್ತುಗಳು ಸಹ ಕಾಂತದೆಡೆಗೆ ಆಕರ್ಷಿಸಲ್ಪಡುತ್ತವೆ. ಮಿಶ್ರಲೋಹ ಅಂತ ಬರುತ್ತಾ, ನೀವು ಹೈಯರ್ ಕ್ಲಾಸ್ನೊಳಗ ಕಲಿತೀರಿ. ಅವು ಕಾಂತಗಳೊಂದಿಗೆ ಆಕರ್ಷಣೆಗೆ ಒಳಪಡುತ್ತವು. ಇನ್ನ ಕಾಂತದಿಂದ ಆಕರ್ಷಿಸಲ್ಪಡದ ವಸ್ತುಗಳನ್ನ ಅಕಾಂತೀಯ ವಸ್ತುಗಳು ಎಂದು ಕರೆಯುವರು. ಉದಾಹರಣೆ ರಬ್ಬರ್, ಮರ, ಪ್ಲಾಸ್ಟಿಕ್. ಇವು ಅಕಾಂತೀಯ ವಸ್ತುಗಳಿಗೆ ಸ್ವಲ್ಪ ಉದಾಹರಣೆಗಳು. ರಬ್ಬರ್, ಪ್ಲಾಸ್ಟಿಕ್, ಕಟ್ಟಿಗೆ. ಅಕಾಂತಿಗೆ ಈಗ ನೋಡಿವಲ್ಲ, ಅವನ್ನೇ ಬರಿತಾ ಇರೋದು. ಅಕಾಂತೀಯ ವಸ್ತುಗಳಿಗೆ ಉದಾಹರಣೆಗಳಿವು. ಇನ್ನ ಕಾಂತದ ಧ್ರುವಗಳು ಅದ್ರ ಬಗ್ಗೆ ನೋಡೋಣ. ಕಾಂತವು ಎರಡು ಧ್ರುವಗಳನ್ನ ಹೊಂದಿರುತ್ತ. ಒಂದು ಉತ್ತರ ಧ್ರುವ, ಇನ್ನೊಂದು ದಕ್ಷಿಣ ಧ್ರುವ. ನಾರ್ತ್ ಪೋಲ್, ಸೌತ್ ಪೋಲ್ ಅಂತ ಹೇಳ್ತಾರ. ದಂಡಕಾಂತಕ್ಕೆ ಅಂಟಿಕೊಂಡಿರುವ ಕಬ್ಬಿಣದ ಪುಡಿ. ಅಂದ್ರ ಕಾಂತದ ಈ ತುದಿಗಳನ್ನ ಕಾಂತದ ಎರಡು ಧ್ರುವಗಳೆನ್ನುವರು. ಈಗ ನೋಡಿದ್ವಲ್ಲ, NS ಅಂತ ಇತ್ತಲ್ಲ, ಅವು ದಕ್ಷಿಣ ಧ್ರುವ ಮತ್ತು ಉತ್ತರ ಧ್ರುವ. ಕಾಂತವು ಯಾವುದೇ ಆಕಾರದಲ್ಲಿದ್ದರೂ ಧ್ರುವಗಳಿಗೆ ಕಬ್ಬಿಣದ ಪುಡಿಯು ಹೆಚ್ಚು ಅಂಟಿಕೊಳ್ಳುತ್ತದೆ. ಅಂದ್ರ ಧ್ರುವಗಳಿಗೆ ಕಬ್ಬಿಣದ ಪುಡಿ ಹೆಚ್ಚು ಅಂಟಿಕೊಳ್ಳುತ್ತ, ಯಾವುದೇ ಆಕಾರದೊಳಗಿದ್ರೂ ಸಹ. ಒಂದೇ ಧ್ರುವವಿರುವ ಕಾಂತವಿರಲು ಸಾಧ್ಯವಿಲ್ಲ. ನೋಡ್ರಿ, ಇದು ಇಂಪಾರ್ಟೆಂಟು. ಒಂದೇ ಧ್ರುವವಿರುವ ಕಾಂತವಿರಲು ಸಾಧ್ಯವಿಲ್ಲ. ಕಾಂತವೊಂದನ್ನ ಹಲವಾರು ಚಿಕ್ಕ ಚಿಕ್ಕ ತುಂಡುಗಳನ್ನಾಗಿ ವಿಭಜಿಸಿದರೂ ಸಹ ಪ್ರತಿ ತುಂಡಿನಲ್ಲಿ ಉತ್ತರ ಮತ್ತು ದಕ್ಷಿಣ ಧ್ರುವಗಳು ಯಾವಾಗಲೂ ಅಸ್ತಿತ್ವದಲ್ಲಿರುತ್ತವೆ. ಉತ್ತರ ಧ್ರುವ ಮಾತ್ರ ಅಥವಾ ದಕ್ಷಿಣ ಧ್ರುವ ಮಾತ್ರ ಹೊಂದಿರುವ ಕಾಂತವು ಇರಲು ಸಾಧ್ಯವೇ ಇಲ್ಲ. ಎರಡು ಧ್ರುವಗಳು ಇದ್ದೇ ಇರ್ತವು ಅಂತ, ಎಷ್ಟೇ ತುಂಡು ಮಾಡಿದ್ರು. ಇನ್ನ ದಿಕ್ಕುಗಳನ್ನ ಯಾವ ರೀತಿ ಕಂಡುಹಿಡಿಯೋದು ನೋಡ್ರಿ. ಒಂದು ಇದು ದಂಡಕಾಂತ ಅಂತಾರೆ ಇದಕ್ಕ. ಅಲ್ಲಿ ನೋಡಿದ್ವಲ್ಲ, ದಂಡಕಾಂತವನ್ನ ಒಂದು ದಾರವನ್ನ ಉಪಯೋಗಿಸಿ ಮಧ್ಯ ಕಟ್ಟಿ ಈ ರೀತಿ ತೂಗು ಹಾಕಿದಾಗ, ಅಂದ್ರೆ ಸ್ವತಂತ್ರವಾಗಿ ತೂಗು ಬಿಟ್ಟಾಗ ಅದು ಉತ್ತರ ಮತ್ತು ದಕ್ಷಿಣ ದಿಕ್ಕಿನಲ್ಲಿ ನಿಲ್ಲುತ್ತ. ಅಂದ್ರೆ ನಮ್ಗೆ ಈಗ ದಿಕ್ಕುಗಳ ಬಗ್ಗೆ ಐಡಿಯಾ ಇಲ್ಲ ಅಂತಂದ್ರ ಅದನ್ನ ಕಂಡುಹಿಡಿಯಾಕನು ಕಾಂತವನ್ನ ಬಳಸಬಹುದು ಅಂತ. ಸಾಮಾನ್ಯವಾಗಿ ನಾವು ಬರೆಯೋದನ್ನ ಈ ರೀತಿ ಬರಿತೀವಿ ದಿಕ್ಕುಗಳ ಬಗ್ಗೆ. N, S, East, West. ನೋಡ್ರಿ, ದಿಕ್ಕುಗಳ ಬಗ್ಗೆ, ದಿಕ್ಕುಗಳು ನಿಮ್ಗೆ ಗೊತ್ತಿಲ್ಲ ಅಂದ್ರ ದಿಕ್ಕುಗಳನ್ನು ಕಂಡುಹಿಡಿಯಾಕ ಒಂದು ನಿಯಮನ್ನ ಹೇಳ್ತೀನಿ ನೋಡ್ರಿ. ಸೂರ್ಯನು ಉದಯಿಸುವ ದಿಕ್ಕಿಗೆ ಮುಖ ಮಾಡಿ ನಿಂತಾಗ ನಮ್ಮ ಎಡಗಡೆ ಏನಿರುತ್ತ ಅದು ಉತ್ತರ ದಿಕ್ಕಾಗಿರುತ್ತ, ಬಲಗಡೆ ಇರೋದು ದಕ್ಷಿಣ ದಿಕ್ಕಾಗಿರುತ್ತ, ಹಿಂದಿರುವುದು ಪಶ್ಚಿಮ ದಿಕ್ಕಾಗಿರುತ್ತ. ಇದು ನೀವು ಸಾಮಾನ್ಯವಾಗಿ ದಿಕ್ಕುಗಳನ್ನ ಕಂಡುಹಿಡಿಯಾಕ ಬಳಸುವ ನಿಯಮ ಇದು. ಅಂದ್ರೆ ಕಾಂತವು ವಿಶ್ರಾಂತಿ ಸ್ಥಿತಿಗೆ ಬರುವ ಗೆರೆಯು ಯಾವ ದಿಕ್ಕನ್ನು ತೋರಿಸುತ್ತದೆ, ಅದನ್ನು ನಾವು ಹೇಗೆ ಪತ್ತೆ ಹಚ್ಚಬಹುದು ಅಂದ್ರೆ ಉತ್ತರ ದಕ್ಷಿಣ ದಿಕ್ಕಿಗೆ ಬರುತ್ತದ. ಇಲ್ಲಿ ನೋಡ್ರಿ, ಸ್ವತಂತ್ರವಾಗಿ ತೂಗು ಬಿಟ್ಟ ಕಾಂತವು ಉತ್ತರ ದಕ್ಷಿಣ ದಿಕ್ಕಿನಲ್ಲಿಯೇ ವಿಶ್ರಾಂತಿ ಸ್ಥಿತಿಗೆ ಬರುತ್ತದೆ. ಕಾಂತದ ಯಾವ ತುದಿ ಉತ್ತರ ದಿಕ್ಕಿಗಿರುತ್ತದೆಯೋ ಅದನ್ನ ಉತ್ತರ ದಿಕ್ಕನ್ನು ನೋಡುವ ಧ್ರುವ ಅಥವಾ ಕಾಂತದ ಉತ್ತರ ಧ್ರುವ ಎನ್ನುವರು. ಕಾಂತದ ಯಾವ ತುದಿ ದಕ್ಷಿಣ ದಿಕ್ಕಿಗಿರುತ್ತದೆಯೋ ಅದನ್ನು ದಕ್ಷಿಣ ದಿಕ್ಕನ್ನು ನೋಡುವ ಧ್ರುವ ಅಥವಾ ಕಾಂತದ ದಕ್ಷಿಣ ಧ್ರುವ ಎನ್ನುವರು. ಅಂದ್ರ ಸ್ವತಂತ್ರವಾಗಿ ತೂಗುಬಿಟ್ಟ ಕಾಂತವು ಯಾವಾಗಲೂ, ನೋಡ್ರಿ ಇದು ಇಂಪಾರ್ಟೆಂಟ್, ಯಾವಾಗಲೂ ಉತ್ತರ ದಕ್ಷಿಣ ದಿಕ್ಕಿನಲ್ಲಿಯೇ ವಿಶ್ರಾಂತಿ ಸ್ಥಿತಿಗೆ ಬರುತ್ತದೆ. ಕಾರಣ ಭೂಮಿಯೂ ಸಹ ಒಂದು ಬೃಹತ್ ಕಾಂತದಂತೆ ವರ್ತಿಸುತ್ತದೆ. ಭೂಮಿಯು ಸಹ ಒಂದು ಬೃಹತ್ ಕಾಂತದಂತೆ ವರ್ತಿಸುತ್ತದೆ, ಅದಕ್ಕ ಉತ್ತರ ದಕ್ಷಿಣ ದಿಕ್ಕಿಗೆ ಬರುತ್ತಾ ಅಂತ ಹೇಳ್ತಾರ. ಇನ್ನಿದು ಕಾಂತೀಯ ದಿಕ್ಸೂಚಿ. ಕಾಂತೀಯ ದಿಕ್ಸೂಚಿಯೂ ಸಹ ಉತ್ತರ ಮತ್ತು ದಕ್ಷಿಣ ದಿಕ್ಕಿನಲ್ಲಿ ನಿಲ್ಲುತ್ತ. ಕಾಂತೀಯ ದಿಕ್ಸೂಚಿಯು ಸಾಮಾನ್ಯವಾಗಿ ಪಾರದರ್ಶಕ ಮುಚ್ಚಳ ಹೊಂದಿರುವ ಒಂದು ವೃತ್ತಾಕಾರದ ಚಿಕ್ಕ ಪೆಟ್ಟಿಗೆ. ಕಾಂತೀಯ ದಿಕ್ಸೂಚಿ ಅಂದ್ರೆ ಏನಂತ ಕೊಟ್ಟರು ಇಲ್ಲಿ? ಸಾಮಾನ್ಯವಾಗಿ ಪಾರದರ್ಶಕ ಮುಚ್ಚಳ ಅಂದ್ರ ಒಳಗಿಂದ ಕಾಣುವಂತದ್ದು ಹೊಂದಿರುವ ಒಂದು ವೃತ್ತಾಕಾರದ ಚಿಕ್ಕ ಪೆಟ್ಟಿಗೆ. ಪೆಟ್ಟಿಗೆ ತಳದಲ್ಲಿರುವ ಒಂದು ಆಧಾರದ ಮೇಲೆ ಸೂಜಿ ಆಕಾರದ ಕಾಂತವನ್ನ ಇರಿಸಲಾಗಿದೆ. ಅದು ಆಧಾರದ ಮೇಲೆ ಸುಲಭವಾಗಿ ತಿರುಗಲು ಅನುಕೂಲವಾಗುವಂತೆ ಸಮತೋಲನದಲ್ಲಿ ಇರಿಸಿರುತ್ತಾರೆ. ಅದು ಬ್ಯಾಲೆನ್ಸ್ ಆಗಿರುತ್ತ. ಉತ್ತರ ದಿಕ್ಕಿನಲ್ಲಿ ವಿಶ್ರಾಂತ ಸ್ಥಿತಿಗೆ ಬರುವ ತುದಿಗೆ ಕೆಂಪು ಬಣ್ಣ ಹಚ್ಚಿರುತ್ತಾರೆ. ಸೂಜಿಯ ತಳಭಾಗದಲ್ಲಿ ಎಲ್ಲಾ ದಿಕ್ಕುಗಳನ್ನ ತೋರಿಸಲು ಡಯಲ್ ಇದ್ದು ಅದರ ಮೇಲೆ ದಿಕ್ಕುಗಳನ್ನ ಗುರುತಿಸುತ್ತಾರೆ. ಈಗ ನಾವೀಗ ತಯಾರಿಸೋಣ. ಏನಂದ್ರ ಒಂದು ಬ್ಲೇಡು ಅಥವಾ ಒಂದು ಸೂಜಿಯನ್ನ ತೆಗೆದುಕೊಂಡು ಕಾಂತದ ಒಂದು ಧ್ರುವಗಳನ್ನ ಒಂದ ತೆರನಾಗಿ ಇದೇ ತೆರನಾಗಿ ಉಜ್ಜಿದ್ರ, ಒಂದು ನಾವು 30ರಿಂದ 40 ಸಾರಿ ಉಜ್ಜಿದ್ರ ಅದು ಕಾಂತವಾಗಿ ಮಾರ್ಪಡುತ್ತ. ಬ್ಲೇಡು ಅಥವಾ ಕಬ್ಬಿಣದ ಮೊಳೆ, ಚಿಕ್ಕದಾಗಿ ಕಬ್ಬಿಣದ ಮೊಳೆ ಅಥವಾ ಸೂಜಿಯನ್ನು ತಗೊಂಡು ಇದನ್ನ ಮಾಡ್ರಿ. 30ರಿಂದ 40 ಬಾರಿ ಕಾಂತ ಆಗ್ಲಿಲ್ಲ ಅಂದ್ರ, ಉಜ್ಜಿದಾಗೂ ಕಾಂತ ಆಗ್ಲಿಲ್ಲ ಅಂದ್ರೆ ಇನ್ನೊಂದ್ಸರಿ ಇನ್ನೊಂದು 20-30 ಸಾರಿ ಉಜ್ಜಿ ಅವಾಗ ಆಗುತ್ತದ. ಕಬ್ಬಿಣದ ಸೂಜಿಯನ್ನ ಕಾಂತವಾಗಿ ಮಾಡುವುದು ಯಾವ ರೀತಿ ಅಂತ ಈಗ ಹೇಳ್ತಲ್ಲ, ಅದೇ ರೀತಿ ಮಾಡಿ ನೋಡಿ. ನೆಕ್ಸ್ಟ್ ನೋಡಿ, ಆಧುನಿಕ ದಿಕ್ಸೂಚಿಯು ಕಂಡುಹಿಡಿಯುವುದಕ್ಕೆ ಮೊದಲೇ ನೀವು ತಯಾರು ಮಾಡಿದ ಕಾಂತ ಸೂಜಿಯಂತಹ ಉಪಕರಣವನ್ನ ಭಾರತೀಯರು ನೌಕಾಯಾನ ಸಂದರ್ಭದಲ್ಲಿ ಬಳಸುತ್ತಿದ್ದರು. ಅದು ಎಣ್ಣೆಯ ಪಾತ್ರೆಯೊಳಗಿರುವ ಕಾಂತೀಕರಣಗೊಳಿಸಿದ ಮೀನಿನ ಆಕಾರದಲ್ಲಿದ್ದ ಒಂದು ಕಬ್ಬಿಣದ ತುಂಡಾಗಿತ್ತು. ಅದನ್ನ ಮತ್ಸ್ಯಯಂತ್ರ ಎಂದು ಕರೆಯುತ್ತಿದ್ದರು. ನೋಡ್ರಿ, ಕಾಂತಗಳ ನಡುವೆ ಆಕರ್ಷಣೆ ವಿಕರ್ಷಣೆ ಅದನ್ನ ನೋಡೋಣ್ರ. ಈಗ ಕಾಂತಗಳು ಯಾವ ರೀತಿ ಆಕರ್ಷಣೆಗೊಳಗಾಗ್ತವು, ಯಾವ ರೀತಿ ವಿಕರ್ಷಣೆಗೊಳಗಾಗ್ತವು ಎಂಬುದನ್ನ ನೋಡೋಣ ಈಗ. ನೋಡ್ರಿ, ಇಲ್ಲೊಂದು ಪ್ರಯೋಗ ಮಾಡ್ಯಾರ ನೋಡ್ರಿ. ಇಲ್ಲಿ ಸ್ವಲ್ಪ ಪೆನ್ಸಿಲ್ ಇಟ್ರ, ದಂಡಕಾಂತ ಎ ಮತ್ತು ದಂಡಕಾಂತ ಬಿ ತಗೊಂಡ್ರ ಅಂದ್ರ ಇಲ್ಲಿ ದಂಡಕಾಂತ ವಿರುದ್ಧ ದಿಕ್ಕುಗಳು ಹತ್ರಕ್ ಹತ್ರಕ್ ಬಂದಂಗ ಆಗ್ತಾವು. ದಂಡಕಾಂತ ಎ, ದಂಡಕಾಂತ ಬಿ, ಇಲ್ಲಿ north pole south pole ಹತ್ರಕ್ ಹತ್ರಕ್ ಬಂದಂಗ ಆಗ್ತಾವು. ಇಲ್ಲಿ ದಂಡಕಾಂತ ಎ, ದಂಡಕಾಂತ ಬಿ ಅದ ದಕ್ಷಿಣ ದಿಕ್ಕನ್ನ ಒಂದ ಕಡೆ ದಕ್ಷಿಣ ದಿಕ್ಕ ಇರೋದನ್ನ ತಗೊಂಡು ಹೊಂಟಾಗ ಅದು ಮೇಲ್ಗಡೆ ಹೋದಂತೆ ಕಾಣ್ತಾ ಇದೆ. ಹೌದಾ? ಇಲ್ಲಿ ವ್ಯತ್ಯಾಸ ಗುರುತಿಸ್ರಿ.
ಇಲ್ಲಿ ವ್ಯತ್ಯಾಸ ಕಾಣುತ್ತ ನೋಡ್ರಿ. ಇದು ಅಟ್ರಾಕ್ಟ್ ಆಗ್ತಾ ಇದು ಅನ್ಸುತ್ತ, ಹೌದಾ? ಇದೇನಾಗುತ್ತ, ರಿಫೆಲ್ ಆಗ್ತಾ ಇದೆ, ಹಿಂಗ ಮೇಲ್ಗಡೆ ಹೋಗ್ತಾ ಇದೆ, ಮೇಲ್ಗಡೆ, ಹೌದಾ? ಹತ್ರಕ್ ಬಂದಂಗ ಆಗತ್ತೆ ಇದು, ಇದು ಮೇಲ್ಗಡೆ ಹೋದಂಗ ಆಗತ್ತ. ಎರಡು ದಂಡಕಾಂತಗಳ ನಡುವಿನ ಪ್ರತಿವರ್ತನೆಗಳು ಅಂದ್ರ ಕಾಂತಗಳ ವಿಜಾತೀಯ ಧ್ರುವಗಳು ಅಂದರೆ, ಕಾಂತಗಳ ವಿಜಾತೀಯ ಧ್ರುವಗಳು ಎಂದರೆ ಒಂದು ಕಾಂತದ ದಕ್ಷಿಣ ಧ್ರುವ ಮತ್ತು ಮತ್ತೊಂದು ಕಾಂತದ ಉತ್ತರ ಧ್ರುವಗಳು. ಒಂದು ಕಾಂತದ ದಕ್ಷಿಣ ಧ್ರುವ ಮತ್ತು ಒಂದು ಕಾಂತದ ಉತ್ತರ ಧ್ರುವಗಳು ಪರಸ್ಪರ ಆಕರ್ಷಿಸುತ್ತವೆ. ಇದು ಇಂಪಾರ್ಟೆಂಟ್ ನೋಡ್ರಿ. ಕಾಂತಗಳ ವಿಜಾತೀಯ ಧ್ರುವಗಳು ಪರಸ್ಪರ ಆಕರ್ಷಿಸುತ್ತವೆ. ಹಾಗೆಯೇ ಕಾಂತದ ಸಜಾತೀಯ ಧ್ರುವಗಳು ಎಂದರೆ ಒಂದು ಕಾಂತದ ದಕ್ಷಿಣ ಧ್ರುವ ಮತ್ತು ಮತ್ತೊಂದು ಕಾಂತದ ದಕ್ಷಿಣ ಧ್ರುವಗಳು, ಅಥವಾ ಒಂದು ಕಾಂತದ ಉತ್ತರ ಧ್ರುವ ಮತ್ತು ಮತ್ತೊಂದು ಕಾಂತದ ಉತ್ತರ ಧ್ರುವಗಳು ಪರಸ್ಪರ ವಿಕರ್ಷಿಸುತ್ತವೆ. ಸಜಾತೀಯ ಧ್ರುವಗಳು ಪರಸ್ಪರ ವಿಕರ್ಷಿಸುತ್ತವೆ, ವಿಜಾತೀಯ ಧ್ರುವಗಳು ಪರಸ್ಪರ ಆಕರ್ಷಿಸುತ್ತವೆ. ಈ ಪಾಠದೊಳಗೆ ಇಷ್ಟು ಗೊತ್ತಿರಬೇಕು. ಇಲ್ಲ ನೋಡ್ರಿ, ಅಂದ್ರ ದಿಕ್ಸೂಚಿ ಹತ್ರ ಸೇಮ್ ಪೋಲ್ ತಂದಾಗ ಅದು ಅಂದ್ರ ವಿಕರ್ಷಣೆಗೆ ಒಳಗಾಗ್ತಾ ಇದೆ. ನಾರ್ತ್ ನಾರ್ತ್ ತಗೊಂಡಾಗ ವಿಕರ್ಷಣೆಗೆ ಒಳಗಾಗ್ತಾ ಇದೆ. ಅದ ಸೌತ್ ತಗೊಂಡಾಗ ಈ ಕಡೆ ಬರ್ತಾ ಇದೆ ನೋಡ್ರಿ ಇಲ್ಲಿ. ಇದು ಉತ್ತರ ಧ್ರುವ ಆಗಿರುತ್ತ, ಕೆಂಪಣ್ಣ ಹಚ್ಚಿದ ಉತ್ತರ ಧ್ರುವ ಆಗಿರುತ್ತಿಲ್ಲ ನೋಡ್ರಿ. ಇದನ್ನ ಹತ್ರಕ್ ತಂದಾಗ ಉತ್ತರ ಧ್ರುವ ಈ ಕಡೆ ವಿಕರ್ಷಣೆಗೆ ಒಳಗಾಗ್ತಾ ಇದೆ. ಅದನ್ನ ದಕ್ಷಿಣ ಧ್ರುವವನ್ನು ಹತ್ರಕ್ ತಂದಾಗ ಆಕರ್ಷಣೆಗೆ ಒಳಗಾಗ್ತಾ ಇದೆ, ಈ ಕಡೆ ಬಂದೈತ್ ನೋಡ್ರಿ. ಅದೇ ದಿಕ್ಸೂಚಿ ಮತ್ತು ಕಾಂತ. ಕಾಂತಗಳೊಂದಿಗೆ ಆಟ. ಇದು ಕಾಂತದ ಹಾರ ಅಂದ್ರ ಕಾಂತವನ್ನ ತಗೊಂಡು ಮೊಳೆಯನ್ನ ಯಾವ ರೀತಿ ಜೋಡಿಸ್ಯಾರ ಅನ್ನೋದನ್ನ ನೋಡ್ರಿ. ಕೆಲವು ಕಾಂತಗಳಲ್ಲಿ ಕಾಂತದ ಉತ್ತರ ಧ್ರುವ ಮತ್ತು ದಕ್ಷಿಣ ಧ್ರುವಗಳನ್ನ NS ಎಂದು ಗುರುತಿಸುತ್ತಾರೆ. ಇನ್ನು ಕೆಲವು ಕಾಂತಗಳಲ್ಲಿ ಕಾಂತದ ಉತ್ತರ ಧ್ರುವವನ್ನು ಮಾತ್ರ ಬಿಳಿ ಚುಕ್ಕೆಯಿಂದ ಗುರುತಿಸುತ್ತಾರೆ. ಕೆಲವೊಮ್ಮೆ ಉತ್ತರ ಧ್ರುವಕ್ಕೆ ಕೆಂಪು ಬಣ್ಣವನ್ನ, ದಕ್ಷಿಣ ಧ್ರುವಕ್ಕೆ ನೀಲಿ ಬಣ್ಣವನ್ನ ಹಚ್ಚಿರುತ್ತಾರೆ.
ಹೌದು, ಕೆಂಪು ಬಣ್ಣ ಹಚ್ಚಿದ್ರಲ್ಲ ಈಗ ಅಲ್ಲಿ ದಿಕ್ಸೂಚಿ ಒಳಗೆ. ಇದು ಇಂಪಾರ್ಟೆಂಟ್ ನೋಡ್ಕೊಳ್ಳಿ. ಕಾಂತಗಳನ್ನ ಸಂರಕ್ಷಿಸುವುದು ಹೇಗೆ ಅಂತ. ನನ್ನನ್ನ ಸಂರಕ್ಷಿಸಲು ವಿಜಾತೀಯ ಧ್ರುವಗಳು ಒಂದೇ ಕಡೆ ಬರುವಂತೆ ಜೋಡಿಸಿ ಅವುಗಳ ಮಧ್ಯೆ ಮರದ ತುಂಡೊಂದನ್ನ ಇಡಿ. ಕಾಂತಗಳ ಎರಡೂ ಬದಿಯನ್ನ ಕಬ್ಬಿಣದ ಪಟ್ಟಿ ಅಥವಾ ತುಂಡಿನಿಂದ ಜೋಡಿಸಿ. ಇಲ್ಲಿ ನೋಡ್ರಿ, ವಿಜಾತೀಯ ಧ್ರುವಗಳು ಬರುವಂತೆ ಮಾಡ್ಬೇಕು. ಎರಡು ಕಾಂತಗಳಿತ್ತಂದ್ರ ಮಧ್ಯ ಒಂದು ಕಟ್ಟಿಗೆಯನ್ನ ಇಡ್ಬೇಕು, ಅದರ ತುದಿಗೆ ಕಬ್ಬಿಣದ ತುಂಡನ್ನ ಇಡಬೇಕು ಅಂತ. ನೆಕ್ಸ್ಟ್ ಕಾಂತ ಹೇಳತ್ ನೋಡ್ರಿ, ನನ್ನನ್ನ ಕಾಸಬೇಡಿ ಅಥವಾ ಬೀಳಿಸಬೇಡಿ ಅಥವಾ ಸುತ್ತಿಗೆಯಿಂದ ಬಡಿಯಬೇಡಿ. ಹೀಗ್ ಮಾಡಿದಾಗ ಕಾಂತೀಯತೆ ಕಡಿಮೆ ಆಗುತ್ತ. ಮೊಬೈಲ್ ಫೋನ್ ಮತ್ತು ರಿಮೋಟ್ ಕಂಟ್ರೋಲ್ಗಳ ಬಳಿ ನನ್ನನ್ನ ಇಡಬೇಡಿ. ಮೊಬೈಲ್ ಫೋನ್ ಮತ್ತು ರಿಮೋಟ್ ಕಂಟ್ರೋಲ್ಗಳ ಬಳಿ ನನ್ನನ್ನ ಇಡಬೇಡಿ ಅಂತ ಕಾಂತ ಹೇಳುತ್ತ. ಸರಿನಾ? ಎಚ್ಚರಿಕೆ ಏನ್ ಕೊಟ್ರ, ಕಾಂತಗಳೊಂದಿಗೆ ಆಟವಾಡಿ ಆದರೆ ಜಾಗೃತಿಯಿಂದ ಸಂರಕ್ಷಿಸಿ. ಅಂದ್ರೆ ಈ ತರ ಮಾಡೋ ಬೀಳಿಸ್ಬೇಡಿ, ಸುತ್ತಿಗೆಯಿಂದ ಹೊಡಿಬೇಡಿ, ಈ ತರ ಮಾಡಬೇಡಿ ಅಂತ. ಕಾಂತೀಯತೆ ಗುಣ ಹೋಗುತ್ತಾ ಅನ್ನೋದ್ರಿಂದ. ಇನ್ ಪ್ರಶ್ನೆ ಉತ್ತರ ನೋಡೋಣ್ರ. ನೋಡ್ರಿ, ಬಿಟ್ಟ ಸ್ಥಳ ತುಂಬಿರಿ. ಕಾಂತದ ವಿಜಾತಿಯ ಧ್ರುವಗಳು ಪರಸ್ಪರ ಆಕರ್ಷಿಸುತ್ತವೆ, ಆದರೆ ಸಜಾತಿಯ ಧ್ರುವಗಳು ಪರಸ್ಪರ ಡ್ಯಾಶ್ ಅಂತ ಹೇಳ್ಯಾರ ವಿಕರ್ಷಿಸುತ್ತವೆ. ಸಜಾತಿಯ ಧ್ರುವಗಳ ವಿಕರ್ಷಣೆ, ವಿಜಾತಿಯ ಧ್ರುವಗಳ ಆಕರ್ಷಿಸುತ್ತವೆ. ಕಾಂತದೊಳಗೆ ಆಕರ್ಷಣೆಗೆ ಒಳಗಾಗುವ ವಸ್ತುಗಳನ್ನ ಕಾಂತೀಯ ವಸ್ತುಗಳು ಎನ್ನುವರು. ಕಾಂತೀಯ ದಿಕ್ಸೂಚಿಯ ಸೂಜಿಯು ಯಾವಾಗಲೂ ಉತ್ತರ ದಕ್ಷಿಣ ದಿಕ್ಕಿನಲ್ಲಿ ವಿಶ್ರಾಂತ ಸ್ಥಿತಿಗೆ ಬರುತ್ತದೆ. ಕಾಂತಗಳು ಯಾವಾಗಲೂ ಡ್ಯಾಶ್ ಧ್ರುವಗಳನ್ನು ಹೊಂದಿರುತ್ತವೆ ಅಂದ್ರೆ ಎರಡು ಧ್ರುವಗಳು. ಇನ್ನ ಹೇಳಿಕೆಗಳು ಸರಿಯೇ ಅಥವಾ ತಪ್ಪೆ ಅಂತ ನೋಡ್ರಿ. ಕಾಂತವನ್ನ ಹಲವಾರು ತುಂಡುಗಳನ್ನಾಗಿ ಮಾಡಿ ಒಂದು ಧ್ರುವವನ್ನ ಪಡೆಯಬಹುದು. ಇಲ್ಲ, ಎಷ್ಟೇ ತುಂಡು ಮಾಡಿದ್ರು ಎರಡು ಧ್ರುವ ಇರ್ತವ, ಅದಕ್ಕಿದು ತಪ್ಪು, ಫಾಲ್ಸ್. ಕಾಂತದ ಸಜಾತಿಯ ಧ್ರುವಗಳು ಪರಸ್ಪರ ಆಕರ್ಷಿಸುತ್ತವೆ. ನೋಡ್ರಿ, ಸಜಾತಿಯ ಧ್ರುವಗಳು ಆಕರ್ಷಿಸುತ್ತವೆ ಅಂತ ಹೇಳ್ಯಾರ, ತಪ್ಪು. ಏನಾಗ್ತದೆ, ವಿಜಾತಿಯ ಧ್ರುವಗಳು ಆಕರ್ಷಣೆ ಒಳಗಾಗ್ತವು. ದಂಡಕಾಂತವನ್ನ ಕಬ್ಬಿಣದ ರಜಗಳ ಬಳಿ ಹಿಡಿದಾಗ ಕಬ್ಬಿಣದ ರಜಗಳು ಕಾಂತದ ಮಧ್ಯಭಾಗಕ್ಕೆ ಹೆಚ್ಚು ಅಂಟಿಕೊಳ್ಳುತ್ತವೆ. ನೋಡಿದ್ವಲ್ಲೇ, ತುದಿ ಭಾಗಕ್ಕೆ ಹೆಚ್ಚು ಅಂಟ್ಕೊಂಡಿದ್ವು, ಧ್ರುವಗಳಲ್ಲಿ ಹೆಚ್ಚು ಕಾಂತಗಳು ಅಂಟ್ಕೊಂಡಿದ್ವು, ಮಧ್ಯಭಾಗದೊಳಗೆ ಅಂಟ್ಕೊಂಡಿರ್ಲಿಲ್ಲ ಜಾಸ್ತಿ, ಆದ್ರಿಂದ ಇದು ತಪ್ಪು.
ಸ್ವತಂತ್ರವಾಗಿ ತೂಗುಬಿಟ್ಟ ದಂಡಕಾಂತವು ಯಾವಾಗಲೂ ಉತ್ತರ ದಕ್ಷಿಣ ದಿಕ್ಕಿನಲ್ಲಿ ವಿಶ್ರಾಂತ ಸ್ಥಿತಿಗೆ ಬರುತ್ತದೆ. ಇದು ಸರಿ, ಟ್ರೂ. ನೆಕ್ಸ್ಟ್ ಮೂರನೇ ನೋಡ್ರಿ, ಪಟ್ಟಿ ಒಂದರಲ್ಲಿ ಒಂದು ಕಾಂತದ ಧ್ರುವದ ಬಳಿ ಇನ್ನೊಂದು ಕಾಂತದ ಧ್ರುವವನ್ನಿಟ್ಟು ವಿವಿಧ ಸನ್ನಿವೇಶಗಳನ್ನ ತೋರಿಸಲಾಗಿದೆ. ಪಟ್ಟಿ ಎರಡರಲ್ಲಿ ಅವುಗಳ ನಡುವಿನ ವಿವಿಧ ಅನುಕ್ರಮೆಯನ್ನ ತೋರಿಸಿದೆ. ಬಿಟ್ಟ ಸ್ಥಳ ತುಂಬಿರಿ ಅಂತ ಹೇಳ್ಯಾರ. ಬಿಟ್ಟ ಸ್ಥಳ ನೋಡ್ರಿ, ನಾರ್ತ್ ಪೋಲ್ ನಾರ್ತ್ ಪೋಲ್ ಅಂದ್ರ ಉತ್ತರ ಉತ್ತರ ವಿಕರ್ಷಣೆಗೆ ಒಳಗಾಗ್ತವು. ಉತ್ತರ ದಕ್ಷಿಣ ಏನಂದ್ರ ನಾರ್ತ್ ಪೋಲು ಸೌತ್ ಪೋಲು ಆಕರ್ಷಣೆಗೆ ಒಳಗಾಗ್ತವು. ಸೌತ್ ಪೋಲ್ ನಾರ್ತ್ ಪೋಲ್ ಆಕರ್ಷಣೆಗೆ ಒಳಗಾಗ್ತವು. ನಾರ್ತ್ ಪೋಲ್ ಸೌತ್ ಪೋಲ್ ಆಕರ್ಷಣೆಗೆ ಒಳಗಾಗ್ತವು. ನೋಡ್ರಿ ಇಲ್ಲಿ ಇದನ್ನ ಸೇಮ್ ಕೊಟ್ರ ಅವ್ರು. ಇಂಗ್ಲಿಷ್ ಮೀಡಿಯಂನೊಳಗ ಸ್ವಲ್ಪ ಬೇರೆ ಐತಿ ಅದು. ಇಲ್ಲೇ ಮೂರು ಆಕರ್ಷಣೆ ಬಂದೈತಲ್ಲ, ಇಂಗ್ಲಿಷ್ ಮೀಡಿಯಂನೊಳಗ ಎರಡು ಆಕರ್ಷಣೆ ಎರಡು ವಿಕರ್ಷಣೆ ಅಂತ ಇದೆ. ಇರ್ಲಿ, ಇಲ್ಲಿ ಹಂಗೈತೆ ಹಂಗ ಕರೆಕ್ಟಾಗಿ, ಈಗ ಕರೆಕ್ಟಾಗಿ ಇದು ಇಲ್ಲಿ ಹೇಳೈತಲ್ಲ, ಇದು ಸರಿ ಐತಿ. ಅಥರ್ವನು ನಾಲ್ಕನೇ ಕ್ವಶನ್ ನೋಡ್ರಿ, ಅಥರ್ವನು ಒಂದು ದಂಡಕಾಂತವನ್ನು ತೆಗೆದುಕೊಂಡು ಸ್ಟೀಲ್ ನ ಯು ಕ್ಲಿಪ್ಗಳ ರಾಶಿಯ ಮೇಲೆ ಉರುಳಿಸಿದನು. ನಿಮ್ಮ ಪ್ರಕಾರ ಕೋಷ್ಟಕ 4.3ರಲ್ಲಿನ ಯಾವ ಆಯ್ಕೆಯು ಅವನ ಸರಿಯಾದ ವೀಕ್ಷಣೆಯಾಗಿದೆ? ಅಂದ್ರ ದಂಡಕಾಂತವನ್ನು ಉರುಳಿಸಿದಾಗ ತುದಿಗಳಲ್ಲಿ ಇವು ಕ್ಲಿಪ್ ಅಂಟ್ಕೊಳ್ತವು ಅನ್ನೋದು ವೀಕ್ಷಣೆ. ದಂಡಕಾಂತದಿಂದ ಆಕರ್ಷಿತವಾದ ಪಿನ್ನುಗಳ ಸಂಖ್ಯೆ ವಿವಿಧ ಸ್ಥಾನಗಳಲ್ಲಿ, ಇದನ್ನ ನೋಡಿ. ನೆಕ್ಸ್ಟ್ ಐದನೇ ಕ್ವಶನ್, ರೇಷ್ಮಾಳು ಮಾರುಕಟ್ಟೆಯಿಂದ ಮೂರು ಒಂದೇ ರೀತಿಯ ಲೋಹದ ತುಂಡುಗಳನ್ನ ತಂದಳು. ಅವುಗಳಲ್ಲಿ ಎರಡು ಕಾಂತಗಳು ಮತ್ತು ಒಂದು ಕಬ್ಬಿಣದ ತುಂಡು ಇದೆ. ಅವುಗಳನ್ನ ಯಾವ ಎರಡು ತುಂಡುಗಳು ಕಾಂತ ಯಾವ ಎರಡು ತುಂಡುಗಳು ಕಾಂತಗಳು ಮತ್ತು ಒಂದು ಕಬ್ಬಿಣದ ತುಂಡು ಇದೆ. ಇವುಗಳಲ್ಲಿ ಯಾವ ಎರಡು ತುಂಡುಗಳು ಕಾಂತ? ಯಾವುದೇ ಇತರ ವಸ್ತು ಬಳಸದೆ ಹೇಗೆ ಪತ್ತೆ ಹಚ್ಚಬಹುದು ಅಂತ ಕೇಳಾರ. ಅಂದ್ರೆ ತೂಗು ಬಿಟ್ಟಾಗ ಉತ್ತರ ದಕ್ಷಿಣವಾಗಿ ನಿಂತ್ರ ಅದು ಕಾಂತವಾಗಿರುತ್ತ. ಮತ್ ಇನ್ನೊಂದ್ ಏನ್ ಮಾಡ್ಬೋದು ಅಂದ್ರ ಕಬ್ಬಿಣಕ್ಕ ಹಿಡಿದ್ರ ಕಬ್ಬಿಣಕ್ಕೆ ಯಾವಾಗ್ಲೂ ಕಾಂತಗಳು ಅಟ್ರಾಕ್ಟ್ ಆಗ್ತವು ಕಬ್ಬಿಣದಕ್ಕ. ಬಟ್ ಧ್ರುವಗಳು ಸಜಾತಿಯ ಧ್ರುವಗಳು ಮತ್ತು ವಿಜಾತಿಯ ಧ್ರುವಗಳ ಪರಿಕಲ್ಪನೆಯಿಂದಾನು ನೋಡ್ಬೋದು ಇದನ್ನ. ಸಜಾತಿಯ ಮತ್ತು ವಿಜಾತೀಯ ಧ್ರುವಗಳ ಪರಿಕಲ್ಪನೆ.
ವಿಜಾತೀಯ ಧ್ರುವಗಳು, ಸಜಾತೀಯ ಮತ್ತು ವಿಜಾತೀಯ ಧ್ರುವಗಳನ್ನು ಬಳಸಿ ರಿಪಲ್ಷನ್ ಆತಂದ್ರ, ಅಂದ್ರ ವಿಕರ್ಷಣೆ ಆಯ್ತು ಅಂದ್ರ ಕಾಂತ ಅಂತ ಗೊತ್ತಾಗತ್ತ, ಆಕರ್ಷಣೆಗೊಳಗಾತಂದ್ರ ಕಾಂತ ಅಂತ ಗೊತ್ತಾಗತ್ತ. ಯಾವಾಗ್ಲೂ ಎರಡು ತುದಿ ಅಂಟ್ಕೊಂತ ಇತ್ತಂದ್ರ ಅದು ಕಬ್ಬಿಣ ಅಂತ ಗೊತ್ತಾಗತ್ತ. ಆರನೇದ್ ನೋಡ್ರಿ, ಧ್ರುವಗಳನ್ನ ಗುರುತಿಸದ ಕಾಂತವೊಂದನ್ನ ನಿಮಗೆ ನೀಡಲಾಗಿದೆ. ಇನ್ನೊಂದು ಕಾಂತದ ಸಹಾಯದಿಂದ ನೀವು ಹೇಗೆ ಅದರ ಧ್ರುವಗಳನ್ನ ಗುರುತಿಸುವಿರಿ? ಸಜಾತಿಯ ಧ್ರುವಗಳು ವಿಕರ್ಷಿಸುತ್ತವೆ, ವಿಜಾತಿಯ ಧ್ರುವಗಳು ಆಕರ್ಷಿಸುತ್ತವೆ. ಇದರಿಂದ ನಾವು ಗುರುತಿಸ್ತೀವಿ. ಗುರುತಿಸದ ಅಂತ ಕೊಟ್ರಲ್ಲ, ಇಲ್ಲೇ ನೋಡ್ರಿ ಏಳನೇದು, ಧ್ರುವಗಳನ್ನ ಗುರುತಿಸಿರದ ದಂಡಕಾಂತವೊಂದನ್ನ ನಿಮಗೆ ನೀಡಿದೆ. ಅದರ ಉತ್ತರ ಧ್ರುವವನ್ನ ಮತ್ತೊಂದು ಕಾಂತ ಬಳಸದೆ ಹೇಗೆ ಗುರುತಿಸುವಿರಿ? ತೂಗು ಬಿಟ್ಟು, ಅಂದ್ರೆ ಸ್ವತಂತ್ರವಾಗಿ ತೂಗು ಬಿಟ್ಟಾಗ ಅದು ಉತ್ತರ ದಕ್ಷಿಣ ದಿಕ್ಕಿನಲ್ಲಿ ನಿಲ್ಲುತ್ತದೆ, ಅವಾಗ ಗೊತ್ತಾಗುತ್ತೆ. ನೆಕ್ಸ್ಟ್ ಎಂಟನೇ ಕ್ವಶನ್, ಭೂಮಿಯು ಒಂದು ಕಾಂತವಾದಲ್ಲಿ ಸೂಜಿಕಾಂತದ ದಿಕ್ಕುಗಳ ಸಹಾಯದಿಂದ ಭೂಕಾಂತದ ಧ್ರುವಗಳನ್ನ ಹೇಗೆ ಗುರುತಿಸಬಲ್ಲಿರಿ? ಸೂಜಿಕಾಂತ ಉತ್ತರ ದಕ್ಷಿಣದಲ್ಲಿ ನಿಲ್ತೈತಲ್ಲ, ಅದು ಉತ್ತರ ಧ್ರುವ ಮತ್ತು ದಕ್ಷಿಣ ಧ್ರುವ ಅಂತ ಗುರುತಿಸ್ತೀವಿ. ಮೆಕ್ಯಾನಿಕ್ ಒಬ್ಬನು ಒಂದು ಉಪಕರಣವನ್ನ ರಿಪೇರಿ ಮಾಡುತ್ತಿರುವ ಸಂದರ್ಭದಲ್ಲಿ ಸ್ಕ್ರೂಗಳು ಕೆಳಗೆ ಬಿದ್ದು ಹೋಗುತ್ತಿರುತ್ತವೆ. ಈ ಸಮಸ್ಯೆಯನ್ನ ಸರಿಪಡಿಸಲು ನೀವು ಈ ಅಧ್ಯಾಯದಲ್ಲಿ ಕಲಿತ ಅಂಶಗಳ ಆಧಾರದ ಮೇಲೆ ಸಲಹೆ ನೀಡಿ. ಏನು ಸ್ಕ್ರೂ ಕೆಳಗೆ ಬೀಳ್ತಾ ಇದಾವು ಅಂತಂದ್ರ ಸ್ಕ್ರೂಗೆ ಅಯಸ್ಕಾಂತವನ್ನ, ಸ್ಕ್ರೂ ಅನ್ನ ಅಯಸ್ಕಾಂತಕ್ಕೆ ಅಂಟಿಸುವುದು, ಅಯಸ್ಕಾಂತ ಬಳಸುವುದು. ಅಯಸ್ಕಾಂತ ಬಳಸಿ ಅಯಸ್ಕಾಂತ ಅಂದ್ರ ಅಯಸ್ಕಾಂತ ಬಳಸಿ ಸರಿ ಮಾಡುವುದು, ಸರಿ ಮಾಡುವುದು.
ಸ್ಕ್ರೂ ಡ್ರೈವರ್ದೊಳಗ ಅಯಸ್ಕಾಂತ ಬಳಸ್ಬೇಕು ಅಂತ. 10ನೇದ್ ನೋಡ್ರಿ, ಚಿತ್ರ ಎಕ್ಸ್ ಮತ್ತು ವಾಯ್ಗಳೆಂಬ ಎರಡು ಉಂಗುರ ಕಾಂತಗಳನ್ನ ಜೋಡಿಸಲಾಗಿದೆ. ಇಲ್ಲಿ ಎಕ್ಸ್ ಮತ್ತು ವಾಯ್. ಎಷ್ಟೇ ಪ್ರಯತ್ನ ಮಾಡಿದರೂ ಕಾಂತ ಎಕ್ಸ್ ಕಾಂತ ವಾಯ್ ನಲ್ಲಿ ಇಳಿಯುವುದಿಲ್ಲ, ಇದು ಇಳಿತಾ ಇಲ್ಲ ಅಂತ. ಇದಕ್ಕೆ ಸಾಧ್ಯವಿರುವ ಕಾರಣಗಳೇನು? ಒಂದೇ ರೀತಿಯ ಸಜಾತಿಯ ಧ್ರುವಗಳಾಗಿದ್ವೆ. ಸಾಧ್ಯವಿರುವ ಕಾರಣ, ಕಾಂತ ಎಕ್ಸ್ ಕಾಂತ ವಾಯ್ ಅನ್ನು ಸಂಪರ್ಕಿಸುವಂತೆ ಯಾವುದೇ ಎರಡು ಕಾಂತಗಳನ್ನ ಸ್ಪರ್ಶಿಸದೆ ಹೇಗೆ ಮಾಡಬಹುದು? ನಡುವೆ ಕಬ್ಬಿಣದ ತುಂಡು ಇಡುವುದು. ಸಿಂಪಲ್, ತುಂಡು ಇಡುವುದು. ನಡುವೆ ಕಬ್ಬಿಣದ ತುಂಡು ಇಟ್ರೆ ಸಲೀಸಾಗಿ ಮಾಡ್ಬೋದು. ಇನ್ನು 11ನೇ ಕ್ವಶನ್ ನೋಡ್ರಿ. ಈ ಚಿತ್ರದಲ್ಲಿ ಮೂರು ಕಾಂತಗಳನ್ನ ಕೊಟ್ಟರ, ಇದ ಚಿತ್ರ ತೋರಿಸಿರುವಂತೆ ಆಕೃತಿಯಂತೆ ತೋರಿಸಿರುವ ಆಕೃತಿಯಂತೆ ಕಾಂತಗಳನ್ನು ಜೋಡಿಸಲಾಗಿದೆ. ಅವುಗಳ ತುದಿ 1, 2, 3, 4 ಮತ್ತು 6 ಯಾವ ಧ್ರುವಗಳಿರಬಹುದು? ನಿಮಗೆ ತುದಿ 5ರ ಧ್ರುವವನ್ನ ನೀಡಲಾಗಿದೆ. ಧ್ರುವ 5ರ ಧ್ರುವ, ಇಲ್ಲೇ ಧ್ರುವ 5ರದ್ದು ನಾರ್ತ್ ಅಂತ ಕೊಟ್ಟರ, ಅಂದ್ರೆ ಅದು ಉತ್ತರ ಧ್ರುವ. ಇಲ್ಲೇನಿರ್ತ ದಕ್ಷಿಣ ಧ್ರುವ ಇರ್ತ, ಅಂದ್ರೆ ಎಸ್. ಇಲ್ಲಿ ಅಂಟ್ಕೊಂಡೈತಿ ಅಂದ್ರ ಉತ್ತರ ಧ್ರುವ ಇರುತ್ತ, ವಿಜಾತಿಯ ಧ್ರುವಗಳು ಆಕರ್ಷಣೆಗೊಳಗಾಗ್ತವು. ಇಲ್ಲೇ ದಕ್ಷಿಣ ಧ್ರುವ ಇರುತ್ತ, ಇಲ್ಲಿ ಉತ್ತರ ಧ್ರುವ ಐತಿ ಅಂತಂದ್ರ ಇಲ್ಲೇ ದಕ್ಷಿಣ ಧ್ರುವ ಇರುತ್ತ. ಇದೆಷ್ಟು. ಪ್ರಶ್ನೆ ಉತ್ತರ ಮುಗೀತು. ಈ ಅಧ್ಯಾಯ ಸಂಪೂರ್ಣವಾಗಿ ಮುಗೀತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರ ಒಂದ್ ಲೈಕ್ ಮಾಡಿ. ಈ ಚಾನಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರ ಸಬ್ಸ್ಕ್ರೈಬ್ ಮಾಡ್ಕೊಡಿ. ಇದೇ ರೀತಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಅನ್ನ ಒತ್ತಿ.